Hi friends, ಬನ್ನಿ ಎಲ್ಲರೂ ಅತ್ತೆ ಸೊಸಿ ಜಗಳ ಮಾಡೋದು ನೋಡುನು. ಏ ಕಾರಣ ಇಂಥ ಅರ್ಬಿ ಹಾಕೊಳಕ್ ನಿಂಗೆ ಒಳ್ಳೆ ಅನ್ನತಿಲ್ಲ. ಮೊದ್ಲಾದ್ರೆ ನೀ ಹಳ್ಳಿ ಒಳಗೆ ಇದ್ದಲ್ಲ, ಇಂಥ ಹಾಕೊಳ್ಳಲ್ಲ ನಾ ಅನ್ಕೊಂಡಿದ್ದೆ. ಹೋಲಿ ಬಿಡು ಅಂದ್ರು ಹಾಕೊಂಡ್ರು ನಾ ಏನು ಇಂಥ ಪರಿ ಆಶ್ಚರ್ಯ ಪಡ್ತಿದ್ದಿಲ್ಲ. ಬಟ್ ನೀ ನನ್ನ ಮಗನಿಗೆ ಬಟ್ಟೆ ಆದ್ರೂ ನನ್ನ ಮಗಳು ಅಂದಿದ್ಲು ನಿನಗ, ನನಗ ನೀ ಇಂಥ ಅರ್ಬಿ ಹಾಕೊಂಡಿತ್ತ, ಬಟ್ ನಾಕಿ ಮಾತು ನಂಬಲಿಲ್ಲ. ನನ್ನ ಮಗ ಅಂದ ನೀ ಹಂಗೆ ಹಾಕೊಂಡ್ ಬಂದಿಲ್ಲ ಅಂತೇಳಿ, ಅದಕ್ಕೆ ನಾನು ನಿನಗೆ ಇಷ್ಟು ಕೇಳಾಕತ್ತೀನಿ.
ಇಲ್ರಿ ಅತ್ತಿರಿ, ನಾ ಅವಾಗ ಹಾಕೊಂಬಂದಿಲ್ರಿ, ಇವತ್ತ ಹಾಕೊಂಡಿನ್ರಿ ಇವ ಅರ್ಬಿ.
ನೀ ನನ್ನ ಮಗನಿಗೆ ಯಾಕೆ ಹೇಳ್ದಿ ಅಂತ ಡ್ರೆಸ್ ಹಾಕೊಂಡ್ಬಂದ್ರು ಹೇಳ್ಬೇಡ ಮನ್ಯಾಗ ಯಾಕೆ ಹೇಳ್ದಿ? ಹೇಳಿದ್ರೆ ಏನಾಕಿತ್ತು, ನಾವೇನು ಅಂತಿದ್ದಿಲ್ಲ. ನಮ್ಮ ಮನ್ಯಾಗೂ ನಮ್ಮ ಇಬ್ರು ಮಕ್ಕಳು ಹಾಕೋತಾರ, ನಾವ್ರಿಗೂ ಏನು ಅನ್ನೋದಿಲ್ಲ. ಸುಳ್ಳು ಯಾಕೆ ಹೇಳಿದ್ರಿ ಇಬ್ರು? ಮತ್ತೆ ಈಗೂ ಸುಳ್ಳು ಹೇಳಾಕತ್ತಿ ನಾ ಹಾಕೊಂಡ್ ಬಂದಿಲ್ಲ ಅಂತೇಳಿ. ಕೈ ಹೇಳು ಈಗರ.
ಇಲ್ರಿ ಅತ್ತಿರಿ, ನಾ ಏನೂ ಹೇಳಿಲ್ರಿ. ಅವತ್ತು ಹಾಕೊಂಬಂದಿದ್ದೆ ರೀ ಕರೆ ಅರ್ಬಿ, ಅವ್ರಿಗೇನೂ ಹೇಳಿಲ್ರಿ ನಾನು. ಮನ್ಯಾಗ ಹೇಳ್ಬೇಡ ಮಾಡಬೇಡ ಅಂತ ನಾ ಏನೂ ಹೇಳಿಲ್ರಿ ಅವ್ರಿಗೆ.
ಏ ಮಮ್ಮಿ, ನಾ ಕೇಳಿನಕ್ಕಿ ಮಾತು, ಆಕಿ ಸುಳ್ಳು ಹೇಳಾಕತ್ತಾ ನೋಡು. ಆಕಿ ಹೇಳಿದ್ಲು ಅಣ್ಣಾಗ, ಏ ನಾ ಹಿಂಗ್ ಡ್ರೆಸ್ ಹಾಕೊಂಡ್ ಬಂದಿನ ಅಂತ ಹೇಳ್ಬೇಡತ್ ಮನ್ಯಾಗ. ನಾನೇ ಕೇಳೀನಿ, ಈಗ ಸುಳ್ಳು ಹೇಳ್ತಾ ನೋಡು.
ಇಲ್ರಿ ಅತ್ತಿ, ನಾ ಏನೂ ಹೇಳಿಲ್ರಿ. ಮಾಲ, ನೀ ಬಂದಿದ್ದೇನ ಅವತ್ತು? ಎದಕ್ಕೆ ಸುಳ್ಳು ಹೇಳಾಕತ್ತಿ? ನಾ ಏನೂ ಹೇಳೇ ಇಲ್ಲ ಅವತ್ತು ನಿಮ್ಮ ಅಣ್ಣಾಗ. ಯಾಕೆ ಸುಳ್ಳು ಹೇಳಾಕತ್ತಿ? ಎದಕ್ಕೆ ಜಗಳ ಹಚ್ಚಾಕತ್ತಿ ನಮ್ಮಿಬ್ರು ನಡು?
ನಾ ಯಾಕೆ ಜಗಳ ಹಚ್ಚಲಿ ನಿಮ್ಮಿಬ್ರು ನೋಡು, ನಾ ಇದ್ದದ್ದ ಕರೆ ಹೇಳಾಕತ್ತೀನಿ, ನೀನೇ ಸುಳ್ಳು ಹೇಳಾಕತ್ತಿ.
ಇಲ್ರಿ ಅತ್ತಿರಿ, ಈಕಿ ಸುಳ್ಳು ಹೇಳಾಕತ್ತಾಳ್ರಿ. ನಾ ಏನೂ ಹಂಗೆ ಅಂದೇ ಇಲ್ರಿ, ಮಾಡೇ ಇಲ್ರಿ. ನೀ ಯಾಕೆ ಬಂದಿದ್ದಿ ಅಲ್ಲಿ? ನಮ್ಮಿಬ್ರು ಬೆನ್ನ ಹತ್ತಿ ಬಂದಿದ್ದೇನು? ಇರುದೇ ಇಟ್ಟದಿ, ಈಗನೇ ಇಂತಾವ ನೀನು.
ನೋಡ ಮಮ್ಮಿ, ನನಗೆ ಹೆಂಗ್ ಬೈಯಾಕತ್ತ ನಿನ್ ಮುಂದೆ. ರೇಖಾ, ಯಾಕೆ ರೇಖಾ ನನ್ನ ಮಗಳಿಗೆ ಬೈಯಾಕತ್ತಿ? ನಾನೇ ಆಕಿ ಮಾತು ನಂಬೇಕಿತ್ತ. ನಿಮ್ಮಿಬ್ರು ಮಾತು ನಂಬಿ ನಾನೇ ಕೆಟ್ಟೋದೆ. ಪಾಪ ನನ್ನ ಮಗಳು ಕರೆ ಹೇಳಿದ್ಲು, ನನ್ನ ಮಗಳ ಮಾತು ನಾನು ನಂಬಲಿಲ್ಲ, ನಿಮ್ಮಿಬ್ರು ಮಾತು ನಂಬಿದೆ. ಪಾಪ ನನ್ನ ಮಗಳು ಎಷ್ಟು ಕರೆ ಮಾತಾಡಿದ್ಲು, ಆಕಿಗೆ ಎಷ್ಟೆಲ್ಲ ಬೈದೆ ಗೊತ್ತೇ ನಾನು. ಪಾಪ ಮಾಲಾ, ಸಾರಿ ಮಾಲಾ, ನಿನ್ ಮಾತು ಕೇಳ್ಬೇಕಿತ್ತು ನಾನು. ಇರ್ಲಿ ಬಿಡು ಮಮ್ಮಿ, ಹೋಲಿ ಆಗಿದ್ದಾಯ್ತು. ಈಗಾರ ಗೊತ್ತಾಯ್ತಿಲ್ಲ ನಿನಗೆ ನಾ ಕರೆ ಮಾತಾಡಿದ ಅಂತೇಳಿ, ಇವರಿಬ್ರು ಸುಳ್ಳು ಮಾತಾಡಿದ ಅಂತೇಳಿ. ಹೋಗ್ಲಿ ಬಿಡು ಮಾಲಾ, ಅಳ್ಬೇಡ, ತಪ್ಪಾಯ್ತು ನಂದೆ. ನಾನು ನನ್ನ ಮಗಳ ಮಾತು ಕೇಳ್ಬಿಟ್ಟು ಇವತ್ತು ಬಂದೈತೆ ನನ್ನ ಸೊಸಿ ಮಾತು, ನನ್ನ ಮಗನ ಮಾತು ನಂಬಿಟ್ಟೆ. ಅದು ಹೇಳ್ತಾರಲ್ಲ, ಸೊಸಿ ಬಂದ್ ಕೂಡ ಮಗ ದೂರ ಅಂತೇಳಿ, ಕರೇನೆ ಹಂಗೆ ಆಯ್ತು ನೋಡುವ. ಪಾಪ ನಿನ್ನ ಮಾತು ನಾನು ನಂಬಲಿಲ್ಲ, ತಪ್ಪಾಯ್ತು, ನಂಗೆ ಕ್ಷಮಿಸ್ಬಿಡುವ. ಹೋಗ್ಲಿ ಬಿಡು ಮಮ್ಮಿ, ನೀ ಯಾಕೆ ಸಾರಿ ಕೇಳಾಕತ್ತಿ? ಪಾಪ ನೀ ಎಲ್ಲರಿಗೂ ಹಂಗೆ ಈಸಿಯಾಗಿ ನಂಬಿಡ್ತಿ. ಹೋಗ್ಲಿ ಬಿಡು, ನೀ ಬೇಜಾರ ಆಗ್ಬೇಡ.
ಏ ವಾ, ಇಬ್ರು ಎಷ್ಟು ನಾಟಕ ಮಾಡಾಕತ್ತೀರಿ? ಸಣ್ಣ ವಿಷಯಕ್ಕಿಟ್ಟು ದೊಡ್ಡದು ಯಾಕೆ ಮಾಡಾಕತ್ತೀರಿ?
ಮೈನೀರ್, ಇದೇನು ಒಂದು ಸಣ್ಣ ವಿಷಯ ಏನ್ರಿ? ಇದೆಲ್ಲ ನಿಮಗೆ ಸಣ್ಣ ವಿಷಯನೇ ಇರ್ಬೇಕು, ನಮಗಿದು ದೊಡ್ಡ ವಿಷಯ. ಇದ್ರಾಗ ಸಣ್ಣ ವಿಷಯ ಏನ್ವಾ ನಿಂದು? ಹಾ, ಎಲ್ಲ ಮಾಡಿದ್ ಮಾಡಿ ಸಣ್ಣ ವಿಷಯ ಅತ್ತಿ.
ಅಲ್ರಿ, ಈ ಡ್ರೆಸ್ಸಿಗೆ ಏನಾಯ್ತು? ಈ ಒಂದು ಡ್ರೆಸ್ಸಿನ ಸಂಬಂಧ ಇಷ್ಟೆಲ್ಲ ಮಾತಾಡಕತ್ತೀರಿ. ಹಾಕೋಬೇಡ ಅಂದ್ರೆ ಹೇಳ್ರಿ, ಹಾಕೊಳ್ಳೋದಿಲ್ಲ. ಇಟ್ಟೆಲ್ಲ ಯಾಕೆ ಇಬ್ರು ಅವ್ವ ಮಗಳು ನಾಟಕ ಮಾಡಾಕತ್ತೀರಿ ನೀವು?
ನೋಡ ಮಮ್ಮಿ, ಎಷ್ಟು ಮಾತಾಡ್ತಾ ನೋಡಿಕಿ.
ಭಾಳ ಆಯ್ತು ಇಬ್ರದು. ತಡ್ರಿ, ನನ್ನ ಗಂಡಿಗೆ ಕರಿತೀನಿ. ಶಶಿ, ಬರ್ರಿ ಇಲ್ಲಿ ಶಶಿ.
ನೋಡ ಮಮ್ಮಿ, ಅಣ್ಣಗ ಹೆಸರಿಟ್ಟು ಕರೆಯಾಕತ್ತಾಳ ಈಗ ಒಂದ ದಿನಕ್ಕ.
ಐ ಕರೆದ್ರೆ ಏನಾಯ್ತು? ನನ್ನ ಗಂಡ ಅದಾನ, ಹೆಸರಿಟ್ಟು ಕರಿಬಾರ್ದೇನು?
ಇಲ್ವಾ, ಗಂಡುಗಳಿಗೆ ಹೆಸರಿಟ್ಟು ಕರಿಬಾರ್ದು, ನಮ್ಮಲ್ಲೆಲ್ಲ ಹಿಂಗ್ ನಡೆಯಲ್ಲ.
ಮತ್ತೇನಂತ ಕರೀಲಿರಿ? ನಾಯಿ, ಹಂದಿ, ಬಾ ಬಾವು ಬಾವು ನಾಯಿ, ಮಿಯಾವ್ ಮಿಯಾವ್ ಬೆಕ್ಕ ಹಿಂಗೆ ಕರೀಲೇನ್ರಿ? ಮತ್ತೆ ಏನಂತ ಕರೀಲಿರಿ ಅವ್ರಿಗೆ? ಹೆಸರು ಇಟ್ಟಿರಿಲ್ರಿ ನೀವು? ಅಟ್ ಖರ್ಚು ಮಾಡಿ ಎಲ್ಲ ಅವ್ರಿಗೆ ಹೆಸರು ಇಟ್ಟಿರಿಲ್ರಿ ತೊಟ್ಲ ಹಾಕಿ. ಮತ್ತೆ ಏನು ಕರಿಬೇಕ್ರಿ ನಾ ಅವ್ರಿಗೆ?
ರೀ ಅತ್ ಕರೀಲ.
ಅಲ್ರಿ, ಅಟ್ ಹೆಸರು ನೀವು ಇಟ್ಟಿರ್ರಿ, ಅತ್ ನಾ ಯಾಕೆ ಕರೀಲಿರಿ? ಹೆಸರೇ ಇಟ್ಟಿರಿಲ್ರಿ ನೀವು. ನನಗೆ ಹೆಂಗೆ ರೇಖಾ ಅಂತ ಕರಿತೀರಿಲ್ರಿ, ಮತ್ತೆ ನಾ ಅವ್ರಿಗೆ ಕರೆದ್ರೆ ಏನಾಯ್ತು?
ಮಮ್ಮಿ ನೋಡ ಎಷ್ಟು ವಾದಿಸ್ತಾಳ, ಹೂ ಅನ್ನಲ್ಲ ಒಂದ್ ಮಾತಿಗೆ.
ನಾಲ್ಕು ಹ್ಞೂ ಅನ್ಬೇಕ, ನೀ ಹ್ಞೂ ಅಂತ ಏನು? ನೀನು ಈಗ ವಾಚಾಕತ್ತೇ ಇದಿಲ್ಲ, ನಾಲ್ಕು ಹ್ಞೂ ಅನ್ಲಿ.
ದೊಡ್ಡೋರಿಗೆ ಹೂ ಅನ್ಬೇಕವ.
ದೊಡ್ಡವ್ರಿಗೆ ಅಂತೀರ್ರಿ, ನಿಮ್ಮ ಮಗಳಿಗೆ ಯಾಕೆ ನಾ ಹ್ಞೂ ಅನ್ಲಿ ರೀ? ಆಕೆ ಯಾಕೆ ನಮ್ಮಿಬ್ಬರು ನಡು ಬಂದಾಳ? ನೀವು ಬಂದ್ರೆ ನನ್ನ ಜೊತೆ ಮಾತಾಡ್ಬೇಕು, ಆಕಿನ ಯಾಕೆ ಕರ್ಕೊಂಬಂದು ಮಾತಾಡ್ತೀರಿ ಇಲ್ಲಿ?
ಐ, ನಾ ಈ ಮನಿ ಮಗಳದೀನಿ, ನಾನು ಬರೇಕಿನಿ, ನನಗ್ ಬರಬೇಡ. ನೀ ಯಾವಕ್ಕಿ ಇವತ್ ಬಂದಿ ನನಗ್ ಮಾತಾಡ್ಬಿಡತಿ.
ನೋಡಾರೇಕ, ನೀ ಭಾಳ ಮಾತಾಡಕತ್ತೀಯ. ದೊಡ್ಡವರಿಗೂ ಸಣ್ಣವರು ಏನೂ ವ್ಯತ್ಯಾಸ ಇಲ್ಲೇನ? ಸುಮ್ಮನೆ ಬಾಯ್ ಬಂದಂಗೆ ಮಾತಾಡತ್ತಿ, ಸುಮ್ಮನೆ ಮಾತಾಡಕ್ಕೆ ಹೋಗ್ಬೇಡ ನೋಡ ನನ್ನ ಜೊತೆ.
ನಾ ಮಾತಾಡಕಿನ ನೋಡ, ನೀ ಯಾರು ಹೇಳಕಿ? ನಮ್ಮ ಅಪ್ಪನೇ ಏನು ಹೇಳಲ್ಲ, ನೀ ಯಾವಕ್ಕಿ ನನಗೆ ಹೇಳಕಿ? ನಾ ಮಾತಾಡಕಿನ ನೋಡ.
ಅತ್ತಿರಿ ಹೇಳ್ರಲ್ರಿ, ನನಗೆ ಹೇಳಾಕತ್ತೀರಿ ದೊಡ್ಡವರು ಸಣ್ಣವ್ರ ಬಗ್ಗೆ. ನಿಮ್ಮ ಮಗಳಿಗೆ ಹೇಳ್ರಿ ಮೊದಲು ಸುಮ್ ಕುಂದ್ರ ಅಂತೇಳಿ.
ಆಕಿ ಏನ್ ತಪ್ಪು ಹೇಳಕತ್ತಾಳ? ಆಕಿ ಕರೆಕ್ಟ್ ಹೇಳಕತ್ತಾಳಲ್ಲ, ಆಕಿ ಏನ್ ಹೇಳಿದ ತಪ್ಪೇನು?
ಶಶಿರಿ ಎಲ್ಲದೀರಿ? ಬರ್ರಿ ಒಂದ್ ಸ್ವಲ್ಪ ಲಘು ಬರ್ರಿ. ನಿಮ್ಮ ಮಮ್ಮಿ ನಿಮ್ಮ ತಂಗಿ ಎಟ್ ಬೈಯಾಕತ್ತಾರ, ನನಗೆ ಕೇಸಾಲಾಗೈತೆ ನಿಮ್ಗೆ, ಬರ್ರಿ.
ಹೇಳಕತ್ತೀನಿ ಇಲ್ವಾ, ಹೆಸರಿಟ್ಟು ಕರಿಬೇಡ ಅಂತೇಳಿ.
ಓ ಬರ್ರಿ ನೀವು. ಏ ಬಂದೆ ತಡಿ ರೇಖಾ, ಎದಕ್ಕೆ ಒದ್ರಾಡಕತ್ತೀರಿ ನೀವು? ಬಂದೆ ತಡಿ ಬಂದೆ. ಮುಂಜಾನೆ ಮುಂಜಾನೆ ಏನಾಯ್ತು ನಿಮ್ಗೆ? ಎದಕ್ಕೆ ಏನು ಚೀರಾಕತ್ತೀರಿ ಇಟ್ಟ? ಏನಾಯ್ತು ನೋಡ್ರಿ, ಬರೇ ಒಂದು ಡ್ರೆಸ್ಸಿನ ಸಂಬಂಧ ನಿಮ್ಮ ಮಮ್ಮಿ ನಿಮ್ಮ ತಂಗಿ ಎಟ್ ಜಗಳ ಮಾಡಾಕತ್ತಾರ್ರಿ. ನನಗೆ ಹೆಂಗೆ ಬೇಕಾರ ಬೈಯಾಕತ್ತಾರ ಮಾಡತ್ತಾರ ನೋಡ್ರಿ. ಅರ್ಬಿ ಸಂಬಂಧ ಬೈಯಾಕತ್ತಾರ್ರಿ. ನಾ ನಿಮಗೆ ಅದ್ದಿನೇನ್ರಿ, ನಾ ಹಿಂಗೆ ಅರ್ಬಿ ಹಾಕೊಂಡಿದ್ದು ನಿಮ್ಮ ಮನ್ಯಾಗ ಹೋಗಿ ಹೇಳ್ಬೇಡ ಮಾಡಬೇಡ ಅಂತೇಳಿ ನೀವೇನೋ ಹೇಳಿರತ್ತ ಅನ್ನಕತ್ತಾರ. ನಾ ಯಾವಾಗ ಅಂದೀನ್ರಿ ನಿಮ್ಗೆ? ಮಮ್ಮಿ ಹಾಕೊಳ್ಳಿ ಬಿಡು, ಈಗಿನ ಕಾಲದಾಗ ಎಲ್ಲರೂ ಅರ್ಬಿ ಹಾಕೋತಾರ, ಅದನ್ನ ಯಾಕೆ ಇಷ್ಟು ದೊಡ್ಡದು ಮಾಡಾಕತ್ತೀರಿ?
ಅಣ್ಣ, ಅವತ್ತು ಯಾಕೆ ಸುಳ್ಳು ಹೇಳದಿ? ಆಕಿ ಬಸ್ ಸ್ಟ್ಯಾಂಡ್ನಾಗ ಇಂಥ ಡ್ರೆಸ್ ಹಾಕೊಂಡ್ ಬಂದಿದ್ಲಿಲ್ಲ, ನೀ ಯಾಕೆ ಸುಳ್ಳು ಹೇಳದಿ ಅವತ್ತ? ಕರೆ ಹೇಳ್ಬೇಕಿಲ್ಲ ಮನ್ಯಾಗ? ನಾವೇನ್ರ ಹತ್ತಿದ್ದೇವೆ ನಿನಗೆ? ಕರೆ ಹೇಳ್ಬೇಕಿಲ್ಪ, ಅವತ್ತ ಹಾಕೊಂಡ್ ಬಂದಿದ್ಲು ಮಾಡಿದ್ಲು, ಮುಂದೆ ಹಾಕೋತಾ ಅಂತ ಹೇಳಿದ್ರೆ ನಾವೇನ್ ಏನ್ರ ಹತ್ತಿದ್ದೇವೆ ನಿನಗೆ? ಹಾ, ಸುಳ್ಳು ಹೇಳಿದೆ ಅವತ್ತ. ಪಾಪ ನನ್ನ ಮಗಳಿಗೆ ನಾ ಬೈದೆ. ಅವತ್ತೆ ಹೇಳಿದ್ರೆ ಮುಗಿತಿತ್ತಿಲ್ಲ, ಇಷ್ಟೆಲ್ಲ ದೊಡ್ಡದಾಕಿದ್ದಿಲ್ಲ.
ಇಲ್ಲ ಮಮ್ಮಿ, ಸುಮ್ಮನೆ ಹಳ್ಳಿ ಅದಾಳ, ಮತ್ತು ನೀವೇನ್ರ ತಿಕ್ಕೋತೀರತ್ ನಾ ಹೇಳಲಿಲ್ಲ. ಮುಂದೆ ನೀವೇ ತಿಕ್ಕೋತೀರಿ, ಎಲ್ಲರೂ ಹಾಕೋತಾರ. ಅವ್ರ ಮನ್ಯಾಗೂ ಹಿಂಗೆ ಹಾಕೊಳಕ ಬಿಡಲ್ಲತ್ತ. ಮತ್ತು ನಿಮಗೆ ನಾ ಹೇಳಿದ ಕೂಡ ನೀವು ಅವ್ರ ಮನ್ಯಾನವ್ರಿಗೆ ಹೇಳಿದ್ರೆ ಆಮೇಲೆ ಅವ್ರ ಪಪ್ಪ ಆಕಿಗೆ ಬೈತಾರತ್ ನಾ ನಿನಗೆ ಹೇಳಲಿಲ್ಲ ಅಷ್ಟೇ. ಅಟ್ಟನೆ ಯಾಕೆ ಇಟ್ಟು ದೊಡ್ಡದು ಮಾಡಾಕತ್ತೀರಿ? ಬಿಡ್ರಲ್ಲ ಈಗ ಅದನ್ನು.
ಹೆಂಗ್ ಬಿಡುದನ ಈ ವಿಷಯನ? ಈಗ ಸುಳ್ಳು ಹೇಳಕತ್ತೀರಿ, ಮುಂದೆ ಸುಳ್ಳು ಹೇಳ್ತೀರಿ ಯಾರಿಗೆ ಗೊತ್ತಿ? ನಾ ಮದುವೆಕ್ಕಿಂತ ಮೊದಲ ಸುಳ್ಳು ಹೇಳಿರಿ, ಮದುವೆ ಆದ್ಮೇಲೆ ಸುಳ್ಳು ಹೇಳೋದಂದ್ರೆ ಸಿಟ್ಟು ಬರುವುದಿಲ್ಲ ಏನು?
ಏ ಮಾಲಾ, ಸುಮ್ಮಿರ್ಲ, ದೊಡ್ಡವ್ರ ವಿಷಯಕ್ಕೆ ನೀ ಯಾಕೆ ಬರ್ತಿ? ಸುಮ್ಮನಿಂದ ಎಟ್ಟೈತ್ ಕೆಲಸ, ಹೋಗ್ಲಾ ಕಾಲೇಜ್ ಗಿಲೇಜ್ ಇಲ್ಲ ನಿಂದ. ಮುಂಜಾನೆ ಮುಂಜಾನೆ ಜಗಳ ತಕೋತ್ ಕೂತ್ಬಿಟ್ಲೆ ಇಲ್ಲಿ. ರೀ, ನಿಮ್ಮ ತಂಗಿ ಎಟ್ ಬೈಯಾತಾಳ ನೋಡ್ರಿ. ನಿಮ್ಮ ಮಮ್ಮಿ ಅಂದ್ರೆ ನಾ ಏನೂ ಅನ್ನಲ್ರಿ, ಅತ್ತಿರು ದೊಡ್ಡವ್ರು ಅದಾರತ್ತೆ ಸುಮ್ಮ ಅನ್ಸ್ಕೋತೀನಿ ರೀ. ನಿಮ್ಮ ತಂಗಿ ನೋಡ್ರಿ ಇಟ್ಟೆ ಅದ, ಎಟ್ಟು ಅನ್ಸ್ಕೋಬೇಕ್ರಿ ಈಕಿನ ಕಡೆಯಿಂದ. ಯಾಕೆ ಬರಾಕತ್ತಾಳ್ರಿ ಈಕಿ ನಡು?
ಅಣ್ಣ, ಮಮ್ಮಿಗೆ ವಾಸಾಕತ್ತಾಳ, ಹ್ಞೂ ಅನ್ನಲ್ಲ ಆಕಿ. ದೊಡ್ಡವರಿಗೆ ಯಾರು ವಾದಿಸ್ತಾರೇನು?
ಹೌದು ಬಿಡವ್ವ, ನೀ ಯಾವತ್ತು ವಾಚೇ ಇಲ್ಲ, ಯಾವತ್ತು ಹ್ಞೂ ಅಂದ್ಬಿಟ್ಟಿ.
ನಂದು ಬಿಡಣ್ಣ, ನಾ ಮಗಳು ಅದೀನಿ, ಆಕಿ ಸೊಸೆ ಅದ, ಹ್ಞೂ ಅನ್ನಕ್ಕೆ ಏನಾಕೈತಿ? ಇವತ್ತು ಬಂದ ಬರೋದು ಒಂದಿನನೂ ಆಗಿಲ್ಲ. ಈಗ ಹಿಂಗಂದ್ರ ಮುಂದೆ ಹೆಂಗ?
ಈಗ ಆಗ ಹೋಗೈತಿ ಬಿಡ್ರಲ್ಲ ಆ ವಿಷಯನ, ಎಟ್ರ ಕೆನಕಾಕತ್ತೀರಿ, ಬಿಡ್ರ ಕಡಿ. ಮಮ್ಮಿ, ನಾ ಏನೋ ಒಂದು ಕಾರಣಕ್ಕೆ ಸುಳ್ಳು ಹೇಳಿದೆ ಅವತ್ತ, ನಿನಗೆ ಬೇಜಾರಾದ್ರೆ ಕ್ಷಮಿಸ್ಬಿಡು, ಹೋಲಿ ಬಿಡು, ಈ ವಿಷಯ ಬಿಟ್ಬಿಡು. ಹಾಂ, ಅದನ್ನೇ ವರ್ಷಿದ ಹೆಂಗೆ ಫಸ್ಟ್ನೇ ದಿನ ಆಕಿಗೂ ಗೊತ್ತಾಗಲ್ಲ, ಏನೋ ಮಾತಾಡ್ಬಿಟ್ಲು. ಹೇಳ್ತೀನಿ ನಾ ಆಕಿಗೆ ಹಿಂಗೆಲ್ಲ ಮಾತಾಡ್ಬಿಡತ್ತೆ ಹೇಳಿ. ರೇಖಾ, ಮಮ್ಮಿಗೆ ಸಾರಿ ಅಂತ ಕೇಳು, ದೊಡ್ಡವ್ರಿಗೆ ಹಂಗೆಲ್ಲ ಮಾತಾಡಬಾರ್ದು ರೀ. ನೀವು ಅವ್ರಂಗೆ ಮಾತಾಡ್ತಿರಲ್ಲ, ನಾ ಏನೂ ತಪ್ಪೇ ಮಾಡಿಲ್ಲ, ನಾ ಯಾಕೆ ಸಾರಿ ಕೇಳಿ? ನಾ ಕೇಳೋದಿಲ್ಲ. ನಾನು ತಪ್ಪಿದ್ರೆ ನಾ ನೀವು ಹೇಳಲಿಕ್ಕಂದ್ರೂ ನಾ ಸಾರಿ ಕೇಳ್ತಿದ್ದೆ. ನಾನು ತಪ್ಪೇ ಇಲ್ಲ, ನಾ ಯಾಕೆ ಸಾರಿ ಕೇಳಿ? ನಾ ಕೇಳೋದಿಲ್ಲ ನೋಡ್ರಿ. ಏ ರೇಖಾ, ಹಂಗೆ ಮಾಡಬೇಡವಾ. ಏನಕ್ಕೆ ದೊಡ್ಡವ್ರ ಮುಂದೆ ಸಾರಿ ಕೇಳಿದ್ರೆ ನೀ ಏನು ಸಣ್ಣಕ್ಕೇನ? ನಾ ಕೇಳೋದಿಲ್ಲ ಅಂದರೆ ಕೇಳೋದಿಲ್ಲ, ನಾ ಏನೂ ತಪ್ಪೇ ಮಾಡಿಲ್ಲ, ನಾ ಯಾಕೆ ಸಾರಿ ಕೇಳಿ? ನಾ ನಿಮ್ಮ ತಂಗಿನೇ ನಂಗೆ ಸಾರಿ ಕೇಳಬೇಕು. ಎಷ್ಟೆಲ್ಲ ಮಾತಾಡಿದ್ಲು ಅಂದ್ರೆ ಅನ್ಸ್ಕೊಂಡು ಕೂತೀನಿ ನಾನು. ಯಾರ್ಯಾರಾದ್ರೆ ಯಾರೂ ಅನ್ಸ್ಕೊತಿದ್ದಿಲ್ಲ, ನಿನ್ನ ಮುಖ ನೋಡಿ ಅನ್ಸ್ಕೊಂಡು ಕೂತೀನಿ.
ಹೌದು ಹೌದು, ನಾ ಏನ್ ಬಾ ಮಾತಾಡ್ದೆ? ನೀ ಮಾತಾಡಿದಕ್ಕೆ ರಿಪ್ಲೈ ಮಾಡಿನ ಅಷ್ಟೇ. ನಿನ್ ಮಾತೆಲ್ಲ ನಾ ಅನ್ಸ್ಕೋಬೇಕೇನ್? ನಾ ಅನ್ಸ್ಕೋಬೇಕು ನಿನ್ ಮಾತು? ನೀನೇ ನನ್ನ ಮಾತು ಅನ್ಸ್ಕೊಳಕ, ನಾ ನಿನ್ ಮಾತು ಅನ್ಸ್ಕೋಬೇಕು?
ನೋಡ್ರಿ, ಕೇಳಿದ್ರಿ, ನಿಮ್ಮ ಮುಂದೆನೇ ಇಷ್ಟೆಲ್ಲ ಬೈಯಾಕತ್ತಾಳ. ಆಗಲೇ ನೀವು ಇರ್ಲಾರ್ದಾಗಿನ ಎಟ್ಟು ಬೈದಾಳ ಯಾರಿಗೂ ಗೊತ್ತು, ನಿಮ್ಗೆ ಗೊತ್ತಿಲ್ಲ. ನಾ ಸಾರಿ ಕೇಳೋದಿಲ್ಲ ಅಂದ್ರೆ ಕೇಳೋದಿಲ್ಲ. ಹಿಂಗ್ಯಾಕೆ ಮಾಡ್ತೀರಿ ಅಕ್ಕ? ಕೇಳ ಸಾರಿ. ಕೇಳೋದಿಲ್ರಿ, ಯಾಕೆ ಕೇಳಬೇಕು? ನಾ ಕೇಳಲ್ಲ. ಏ ರೇಖಾ, ನಿಂದ್ರು, ಹೋಗಬೇಡ, ಹೇಳೋ ಮತ್ತೆ ಕೇಳು.
ನೋಡ್, ಮದ್ವೆ ಒಂದನೇ ದಿನನೇ ಗಂಡನ ಮಾತು ಕೇಳಲಿಕ್ಕಿ ಎಲ್ಲಾರ ಮಾತು ಕೇಳ್ಕೊತಿರ್ತಾಳ. ಅವಾಗ ಹೇಳ್ದೆ ಬ್ಯಾಡತ್ತೆ, ನನ್ನ ಮಾತು ಯಾರು ಕೇಳಿಲ್ಲ.
ಮೊದ್ಲ ನೀ ಸುಮ್ಮಿರು, ಎಲ್ಲ ಆಗಾಕತ್ತಿದ್ ನಿನ್ನಿಂದಿದ.
ಆಕಿ ಏನ್ ಮಾಡ್ಯಾಳ? ಆಕಿಗೆ ಯಾಕೆ ಬೈತಿ? ಎಲ್ಲ ಆಗಿದ್ ನಿನ್ನಿಂದ. ಅವಾಗ ಹೇಳಿದ್ರೆ ಮುಗಿದ್ ಬಿಡ್ತಿತ್ತು. ಪಾಪ ಬರೀ ಎಲ್ಲಾರ ಕಡೆ ಆಕಿ ಬೈಸ್ಕೊಳ್ಳೋದೇ ಆಯ್ತು ನಾವು. ಪಾಪಕ್ಕೆ ಕರೆ ಹೇಳಿದ್ರೆ ನಾವು ಬೈದೇವ ಅವತ್ತ. ಎಲ್ಲ ಆಗಕತ್ತೈತಿ ನಿನ್ನಿಂದ.
ಹಾ ಮಮ್ಮಿ, ನೀ ಟಕ್ಕಿಗೆ ಸಪೋರ್ಟ್ ಮಾಡಾಕಿ ನಾ ನಿನ್ ತಲೆ ಮೇಲೆ ಏರ್ತಾ ಕೇಳ ಕೇಳಕಿನ್ ಮಾತು.
ನೋಡ್ ಮಮ್ಮಿ, ಇಷ್ಟಾದ್ರೂ ನೀ ಇನ್ನ ಗೊತ್ತಾಗಕತ್ತಿಲ್ಲ. ಇನ್ನ ಮುಂದೆ ಐತಡಿ, ಗೊತ್ತಾಕೈತಿ. ಅವಾಗಂತಿ ಮಾಲನ್ ಮಾತ್ ನಾ ಕೇಳ್ಬೇಕತ್ತೆ.
ಏನ್ ಹಂಗಾಗೋದಿಲ್ಲ, ನೀವೇ ಎಲ್ಲಾರು ಹತ್ತೀರಿ ಈಕಿನ ಮಾತು ಕೇಳಿ ತಪ್ಪಾಯ್ತತೆ. ಹಾ ಸುಮ್ಮಿರಿ ಈಗ, ಸುಮ್ಮ ಹೋಗು, ಕಾಲೇಜ್ ಟೈಮ್ ಆಗೈತಿ. ಸುಮ್ಮನೆ ಮುಂಜಾ ಮುಂಜಾ ಏನು ಕಿರಿಕಿರಿ ಮಾಡಿ ಜಗಳ ತೆಗಿಯಕತ್ತಿ, ಹೋಗ ಕಡಿ.
ಮಮ್ಮಿ ಹೋಲಿ ಬಿಡು, ಎದಕ್ ಬೇಜಾರಾಕಿ ಬಿಡು ಹೋಲಿ. ಏನ್ ಮಾಡ್ಲಿವಾ, ಬ್ಯಾರೆ ಹೇಳಿದ ಕತಿ ಕೇಳ್ತಿದ್ದೆ, ಹಂಗ ಟಿವ್ಯಾಗ ನೋಡ್ತಿದ್ದೆ ಇಂಥ ಸೊಸೆಗಳ ಬಗ್ಗೆ. ನಮ್ಮ ಮನ್ಯಾಗೆ ಬಂದ್ಲಲ್ಲ, ಹೆಂಗ ಹಳ್ಳ ಅಂತಂದ್ರು ಹಿಂಗಾಯ್ತ್ಲಾ ಅಂತ ಬೇಜಾರಾಗಕತ್ತೈತಿ. ಮುಂದಿನ ಬಗ್ಗೆ ವಿಚಾರ ಮಾಡಿ ಅಂಜಿಕ್ ಬರಾಕತ್ತೈತಿ. ಏನ್ ಮಾಡೋದು, ಮಗನ್ನ ದೂರ ಮಾಡ್ತಾಳ ಅನ್ಸಾಕತ್ತೈತಿ. ಏನ್ ಮಾಡೋದು, ನಮ್ಮ ನಮ್ಮ ಹಣೆ ಬರ. ನಿನ್ ಮಾತು ಅವತ್ತೇ ಕೇಳ್ಬೇಕಿತ್ತು ನಾನು. ನಿನ್ ಮಾತು ಕೇಳಾರ್ದ ಅವ್ನ ಮಾತು ಕೇಳಿ ನಂಬಿಟ್ಟ, ದೊಡ್ಡ ತಪ್ಪಾಗ್ಬಿಡ್ತು. ಹೋಗ್ಲಿ ಬಿಡು ಮಮ್ಮಿ, ಆಗಿದ್ದಾಗ ಹೋಯ್ತೀಗ, ಏನ್ ಮಾಡಕ್ಕಾಗಲ್ಲ.
ಏನ್ ಮಾಡಕ್ಕಾಗಲ್ಲ ಹೇಳ, ನಮಗೆ ಸಿಕ್ಕಿದ್ದ ಹಿಂಗ ಸಿಕ್ಕ, ಏನ್ ಮಾಡೋದು? ಹೋಗ್ಲಿ, ನೀ ಆಕೆ ಅಂಜಸಾಕತ್ರ ಮಾಡಾಕತ್ರ ನೀ ಅಂಜಕ್ ಹೋಗ್ಬೇಡ, ವಾಪಸ್ ಅನ್ನ ಮಮ್ಮಿ. ಹಾ, ನಿನ್ ಮಗ ಹಂಗಾಕಿನ ಸಪೋರ್ಟಿಗೆ ಬರ್ತಾನ, ನೀ ಕೇಳಬೇಡ ಒಂದ್ ಮಾತು, ಆಯ್ತು? ನೀ ಬೇಜಾರು ಆಗ್ಬೇಡ, ಬಿಡ ಆ ಕಡೆ ಹೋಗಿ. ನಂದು ಕಾಲೇಜ್ ಟೈಮ್ ಆಯ್ತು, ನಾ ಹೋಗ್ತೀನಿ. ನೀ ನಂಗೆ ನಾಷ್ಟ ಮಾಡ್ಕೊಡು. ಆಯ್ತು ಆಯ್ತು, ರೆಡಿಯಾಗಿ ಹೋಗುವ, ಬರ್ತೀನಿ, ಮಾಡ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಬರೀ ಟಿವ್ಯಾಗ ಸೀರಿಯಲ್ನಾಗ ಅಷ್ಟೇ ನೋಡಿದೆ, ನಿಜ ಜೀವನದಾಗೂ ನನಗೆ ಇಂಥ ಸೊಸಿ ಸಿಕ್ಬಿಟ್ಲು. ಏನು ಮಾಡಬೇಕು ಇಂಥ ಸೊಸಿಗಳಿದ್ರೆ ಹೇಳಿ ಫ್ರೆಂಡ್ಸ್, ಏನು ಮಾಡ್ಬೇಕು ಹೇಳ್ರಿ.